ಇವ ಚೋಟು ಬರ್ತೇನಂದಿದ್ನಲ್ಲ, ಇನ್ನೂ ಬಂದಿಲ್ಲ. ಕೆಲ್ಸಕ್ಕೆ ಹೊತ್ತಕತ್ ನಮಗೆ. ಬಂದೆ ಬಂದೆ ಬಂದೆ.
ಯಾಕ ಲೇಟ್ ಮಾಡಿದೆ ಚೋಟು?
ಏ ಸಾರಿಪ್ಪ, ಹೇಳುದ ಲೇಟ್ ಆಗ್ಯದ್ಯಾ, ಹಂಗಾಗಿ ಲೇಟ್ ಆತ.
ಆತಾತ, ಈಗ ನಡಿ ಹೋಗುನ.
ಹಾ, ನಡಿ.
ಅಯ್ಯ ಲೈಲಾ ಅವ್ರ, ನೀವು?
ಹಾ ಹೌದು.
ಏನು ದಿಢೀರಂತ ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟಿರಿ?
ಅದು ಏನಿಲ್ಲ, ನಮ್ಮ ಡ್ಯಾಡಿ ನಿಮ್ನ ಕರ್ಕೊಂಡ್ ಬಾ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಹೋದ್ರಾತಂತ ಬಂದೆ.
ಏನು, ನಿಮ್ ಡ್ಯಾಡಿ ಕರ್ಕೊಂಡ್ ಬಾ ಅಂತ ಹೇಳಿದ್ರ? ಯಾಕ್ರಿ, ಏನಾರ ಗದ್ಲಾತನ?
ಏ ಛೇ ಛೇ, ಹಂಗೇನಿಲ್ಲ. ಅಲ್ಲ ಮತ್ತೆ ರೋಜಾಂದ ತಿರುಗಿ ಮದ್ವಿ ಫಿಕ್ಸ್ ಆಗಿ ಹೊಳ್ಳಿ ಮದ್ವಿನೂ ಆತ. ನಮ್ದಿನ್ನೂ ಮದ್ವಿ ಫಿಕ್ಸ್ ಆಗೋದ್ರೊಳಗ ಐತಲ್ಲ, ಅದಕ್ಕೆ ನಮ್ಮ ಡ್ಯಾಡಿಗೆ ಇವತ್ತ ಹೇಳ್ಬಿಟ್ಟೇನಿ.
ಏನು, ಹೌದಾ? ಏನಂತ ಹೇಳಿದ್ರಿ?
ಅದು ಹೇಳಿದೆ, ಹಿಂಗಿಂಗ ಒಂದು ಹುಡುಗ ನನಗೆ ಪ್ರಪೋಸ್ ಮಾಡಿದ, ಸ್ಟಾರ್ಟಿಂಗ್ ಒಲ್ಲಂದೆ, ಆಮೇಲೆ ನೋಡಿದ್ರೆ ಅವ ಚಲೋ ಅದ ಅನಿಸ್ತು, ಒಪ್ಕೊಂಡೇನಪ್ಪ ಅಂತ ಹೇಳಿದೆ.
ಏನು, ಹೌದಾ? ಹೋಗೋ. ಹಾ, ಏನಂದ್ರು ನಿಮ್ಮಪ್ಪ?
ಸ್ಟಾರ್ಟಿಂಗ್ ಸ್ವಲ್ಪ ಸಿಟ್ಟಾದ್ರೆ, ಇಂಥದ್ದೆಲ್ಲ ಮಾಡಕ್ ಹೋಗ್ತೇನೆ ನೀ ಕಾಲೇಜ್ಗೆ, ಮತ್ತೆ ಫೇಲೂನ್ ಆಗಿದ್ನಲ್ಲ ನಾ ಕಾಲೇಜ್ನಾಗ, ಇಂಥದ್ದೆಲ್ಲ ಮಾಡಿ ಫೇಲ್ ಆಗಿಯೇನ ಅಂತಂದು ಬೈದ್ರು. ನೀವು ಕಾಲೇಜ್ ಫೇಲ್ ಆಗಿರೇನ್ರಿ?
ಏ ಸುಮ್ನಿರೋ, ಫೇಲ್ ಆಗ್ಲಿ ಪಾಸ್ ಆಗ್ಲಿ ಅದು ಬಿಡಿ. ಈಗ ಅವರಪ್ಪ ಏನ ಕೇಳಕತ್ತಾನಂತ, ತಡಿ. ಹೇಳ್ರಿ, ಏನಾತ ಆಮೇಲೆ?
ಜಗ್ಗಿ ಎಷ್ಟು ಬೈದಾರ, ಬೈದ ಕರ್ಕೊಂಡ್ ಬೈಲ್ಲ ಅವನ್ನ ಅಂತ ಹೇಳ್ಯಾರ.
ಹೌದಾ?
ಹಾ, ಬರ್ರಿ ಈಗ ನನ್ನ ಜೊತೆ.
ಅದು ಮತ್ತೆ ನಾವು ಈಗ ಕೆಲ್ಸಕ್ಕೆ ಹೊಂಟಿದ್ವಿ.
ಅದನ್ನ ಹೇಳ್ ಬರ್ರಿ, ಏನ್ ಕೆಲಸ ಮಾಡ್ತೀನಿ, ಎಷ್ಟು ಪಗಾರ ಬರ್ತೈತಿ, ಅದ್ ಹೆಂಗ್ ನೋಡ್ಕೊಂತೀನಿ, ಹೆಂಗ ಅದೆಲ್ಲ ಹೇಳ್ ಬರ್ರಿ.
ಆ ತಗೋರಿ.
ಅಲ್ರಿ, ಮತ್ತೆ ನಿಮ್ಮಪ್ಪಾರ ಹೋಗುತ್ಲೆ ಏನಾರ ಮತ್ತೆ ಹಾಕ್ಯಾಕ ಹೆಣಿತಾರನ್ರಿ ಮತ್ತೆ? ಏ ಛೇ ಛೇ, ಹಂಗೇನಿಲ್ಲ ತಗೋರಿ, ಅವ್ರ ತೀರ ಹಂಗ ಹೊಡಿಯೋಂಗೇನಿಲ್ಲ. ಹಂಗಂದ್ರ ಅಡ್ಡಿ ಇಲ್ರಿಪ್ಪ, ಬರ್ತೇವಿ. ನಮ್ಮ ದೋಸ್ತ ಪಾಪ ನಿಜವಾಗ್ಲೂ ಮತ್ತು ನಿಜವಾದ ಟ್ರೂ ಲವ್ ರೀ ಅವಂದು. ಮತ್ತು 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 ಕೆಲ್ಸಕ್ಕೂ ಭಾಳ ಪ್ರಯತ್ನ ಮಾಡಕತ್ತೇವೆ ನಾವು. ಆದ್ರೆ ಕರೆಕ್ಟಾಗಿ ಒಂದು ಪರ್ಮನೆಂಟ್ ನೌಕರಿ ಒಂದು ಹತ್ತವಲ್ದಷ್ಟೇ. ಆದ್ರೆ ಪ್ರಯತ್ನದಾಗ ಅದೇವ್ರಿ. ನೀವು ಮತ್ತು ಏನು ಏನು ನೋಡ್ರಿ, ನಿಮ್ಮ ಅಪ್ಪಾರಿಗೆ ಮತ್ತೆ ಏನು ಹೇಳ್ಕೊಂತೀರಿ? ಅದರಿ ಇವ್ರ ಬಂದು ಹೇಳಿ ಅಂತ ಕರೆಯಕತ್ತೀನಿ ನಾನು. ನಮ್ಮಪ್ಪ ಇವ್ರನ್ನ ನೋಡ್ಬೇಕಂತ. ನಿಮ್ಮ ಅಪ್ಪಾರಿಗೆ ಏನು ಗೊತ್ತಿಲ್ಲನ್ರಿ ಇವ್ರ ಬಗ್ಗೆ? ಇಲ್ಲ, ಏನು ಗೊತ್ತಿಲ್ಲ, ಇವ್ರನ್ನ ನೋಡಿನೂ ಇಲ್ಲ ಅವ್ರು. ಅದಕ್ಕೆ ಕರೆಯಕತ್ತಾರ, ಕರ್ಕೊಂಡು ಬಾ ಅಂದ್ರೆ ಕರ್ಕೊಂಡು ಬರ್ಬೇಕು ನೀ ಅಂತ ಹೇಳ್ಯಾರ, ಅದಕ್ಕೆ ಬಂದೆ.
ಸರಿ ತಗೋರಿ, ಹೋಗೋಣ ನಡ್ರಿ.
ಹಾಂ ನಡ್ರಿ. ಅಂದಂಗ ನಿಮ್ಮ ಮನೆ ಇದೆ ಅನ್ರಿ?
ಇದ ರೀ, ಆದ್ರೆ ಇದು ಬಾಡ್ಗಿ ಮನಿ ರೀ, ಬಾಡ್ಗಿ ಅದೇ ನಾವು. ಹಳೆ ಮನಿ ಇತ್ತು ರೀ ಅಲ್ಲಿ, ಅದು ಮಳಿಗೆ ಮೊನ್ನೆ ಬಿದ್ದೈತ್ರಿ. ಅದನ್ನ ಈಗ ಅದ ಜಾಗದಾಗ ನಾವು ಇನ್ನ ಕಟ್ಬೇಕು. ಸ್ವಂತ ಜಾಗ ಅಂತೂ ಐತ್ರಿ, ಮನಿನೂ ಐತಿ, ಅದ ಹಳೆ ಮನಿ ಬಿದ್ದೈತ್ರಿ ಅದು. ಹಂಗಾಗಿ ನಾವೀಗ ಬಾಡ್ಗಿ ಮನಿಗೆ ಬಂದೇವಿ ಇಲ್ಲಿ. ಇನ್ನ ದುಡ್ಕೊಂಡ ಕಟ್ಬೇಕು ನೋಡ್ರಿ ಇನ್ನಲ್ಲಿ.
ಅಯ್ಯೋ ನಮ್ಮಪ್ಪ ಏನು ಅನ್ಕೊಂತಾರನಪ್ಪ ಯಪ್ಪ, ಸ್ವಂತ ಮನಿನೂ ಇಲ್ಲ, ಒಂದು ಸ್ವಂತ ಕೆಲಸನೂ ಇಲ್ಲ ಅಂದ್ರೆ ಏನು ಅನ್ಕೊಂತಾನಪ್ಪ ಯಪ್ಪ ನಮ್ಮಪ್ಪ. ಯಪ್ಪ ಮೊದ್ಲ ಸಿಟ್ಟಾಗ್ಯಾರ ಏನೈತೇನು. ಸರಿ ತಗೋರಿ, ಬರ್ರಿ ಬರ್ರಿ.
ಹಾ ನಡೀರಿ. ಬಾರೋ ದೋಸ್ತ, ಪ್ಲೀಸು ನೀನು ಬಾರೋ.
ಬರ್ತೇನೆ ನಡಿಯೋ. ಅಲ್ಲೋ ದೋಸ್ತ, ನಿನ್ನ ಕೈ ಬಿಡ್ತೇನೆ ನಾನು? ನಡಿ, ನಾನು ಫೇಸ್ ಮಾಡ್ತೇನೆ ನಡಿ. ಏನಂತಾನ ಅವರಪ್ಪ ನೋಡೇ ಬಿಡುನ.
ಹಾ ಬಾರೋ.
ನಡಿ.
ಕಾಲೇಜಿಗೆ ಹೋಗಿ ಕಾಲೇಜ್ ಕಲಿತು ಬಾ ಅಂದ್ರ ಲವ್ ಮಾಡಕತ್ತ ಅಂತ ಲವ್. ಇರುದು ಒಂದ ಮಗಳು, ಚಂದೆ ಓದಿ ಪಾಸ್ ಆಗಿ ಏನಾರ ನೌಕರಿ ತಗೋಲಿ ಅಂತೇಳಿ ನಾ ಕಲ್ಸಾಕತ್ರ ಬ್ಯಾರೆದ ಮಾಡಿ ಬಂದಾಳಿಕಿ. ಬರ್ಲಿ, ಅದೆಂತ ಸುರಸುಂದರಾಂಗನ್ನ ಇಷ್ಟಪಟ್ಟಾಳ ಅಂತೇಳಿ ನೋಡಾಕ್ ಬರ್ತತಿ. ಏನು IAS ಆಫೀಸರೋ, ಏನು KAS ಆಫೀಸರೋ, ಏನು ಫಿಲ್ಮ್ ಸ್ಟಾರೋ ನೋಡುನಲ್ಲ ನೋಡುನಲ್ಲ. ಡಬಲ್ ಡಿಗ್ರಿ ಗ್ರಾಜ್ಯುಯೇಟ್ ಏನು ಫಾರಿನ್ಯಾಗ ಗ್ರಾಜ್ಯುಯೇಷನ್ ಆಗೈತೋ ನೋಡುನಲ್ಲ. ಅದು ಹೆಂಗೆ ಗ್ರಾಜ್ಯುಯೇಷನ್ ಆಗೈತಿ, ಎಷ್ಟು ಓದ್ಯಾನ ನೋಡುನಲ್ಲ, ಏನು PhD ಮಾಡ್ಯಾನು ನೋಡುನಲ್ಲ. ಬಾರ್ವಾ ಬಾ ಮಗಳ, ಕರ್ಕೊಂಬಂದೆ ನಿನ್ನ ಆಶಿಕ್ಕನ್ನ.
ಅದೇ ಅಪ್ಪಾಜಿ, ಕರ್ಕೊಂಬಂದೇನಪ್ಪಾಜಿ.
ಕರಿ ಒಳಗ, ಕರೆದ್ರ ಕರಿವಾ ಒಳಗ.
ಹಾ, ಚಂದ್ರು ಅವ್ರ ಬರ್ರಿ.
ಚಂದ್ರು ಅವ್ರ, ಚಂದ್ರು ಅನ್ನ ಹೆಸರು.
ಚಂದ್ರು ಅವ್ರ, ಇವ್ರೀ ನಮ್ಮ ಅಪ್ಪಾಜಿ.
ಹಾ, ಹೌದನ್ರಿ. ನಮಸ್ಕಾರ ರೀ ಅಂಕಲ್. ಹಾ, ನಮಸ್ಕಾರಪ್ಪ, ನಮಸ್ಕಾರ. ಚಂದ್ರು ಅಂದ್ರ ನೀನೇನ ನೀಲಿ ಕಲರ್ ಶರ್ಟ್ನೇವ? ಹಾ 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 ಹೌದ್ರಿ. ಕುಂದ್ರ ಬಾಯಿಲಿ. ನೋಡಾಕೇನ ಸುಮಾರು ಅದಿ, ಅಡ್ಡಿ ಇಲ್ಲ. ಅದಕ್ಕಿಂತ ಮೊದಲ ನನ್ನ ಮಗಳಿಗೆ ನೀನ ಪ್ರಪೋಸ್ ಮಾಡಿ ಅಂತ. ಹಾ, ಯಾಕೆ?